ಕೊಡಗು ಜಿಲ್ಲಾ ಪೊಲೀಸ್, ಭಾರತೀಯ ವಿದ್ಯಾಭವನ, Hearing Speech and Implant Clinic ಸಹಯೋಗದಲ್ಲಿ ಪೊಲೀಸರು ಹಾಗೂ ಅವರ ಕುಟುಂಬದ ಸದಸ್ಯರಿಗೆ ಉಚಿತ ಕಿವಿ ತಪಾಸಣಾ ಶಿಬಿರವನ್ನು ಮಡಿಕೇರಿಯ ಮೈತ್ರಿ ಹಾಲ್ನಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ Hearing Speech and Implant Clinic ನಿರ್ದೇಶಕಿ ಡಾಕ್ಟರ್ ರಾಧಾ ಸಿಂಹಾದ್ರಿ, ಕಿವಿಯ ಆರೋಗ್ಯದ ಬಗ್ಗೆ ಪ್ರತಿಯೊಬ್ಬರೂ ಹೆಚ್ಚಿನ ಜಾಗ್ರತೆ ವಹಿಸಬೇಕು, ಹೆಚ್ಚು ಹೆಡ್ಫೋನ್ ಬಳಸದಂತೆ ಸಲಹೆ ನೀಡಿದರು.
ಇಲ್ಲಿ ಬೇಸಿಕಲಿ ಈಗ ಮಕ್ಕಳಿಗೆ ಕಾಕ್ಲಿಯರ್ ಇಂಪ್ಲಾಂಟ್ ಅಂತ ಹಾಕ್ಬೇಕಲ್ಲ, ಅದರಲ್ಲಿ ನನ್ನ ಸ್ಪೆಷಲೈಸೇಷನ್. ಮತ್ತು ಅಲ್ಲಿ ಆಸ್ಟ್ರೇಲಿಯಲ್ಲಿ ಹಾಗೆ ಡಿಫೆನ್ಸಲ್ಲಿ ಇರಲಿ, ಪೊಲೀಸಲ್ಲಿ ಇರಲಿ, ಅವರಿಗೆ ಸ್ವಲ್ಪ ನಾಯ್ಸ್ ಎಕ್ಸ್ಪೋಜರ್ ಎಲ್ಲ, ರೈಫಲ್ ಶೂಟಿಂಗ್ ಎಲ್ಲ, ಪರ್ಟಿಕ್ಯುಲರ್ ಹಿಯರಿಂಗ್ ಲಾಸ್ ಆಗುತ್ತೆ. ಈಗ ಮಕ್ಕಳೆಲ್ಲ, ಟೀನೇಜ್ ಮಕ್ಕಳು ಈ ಕಾಲದಲ್ಲಿ ಹೆಡ್ಫೋನ್ಸ್ ಹಾಕೊಳ್ತಾರಲ್ಲ, ಹೆಡ್ಫೋನ್ಸ್ನ ನಾವು ನಾಯ್ಸ್ ಎಕ್ಸ್ಪೋಜರ್ ಅಂತ ಹೇಳ್ತೀವಿ. ತುಂಬ ಹೊತ್ತು ಅದರ ಹೆಡ್ಫೋನ್ಸ್ ಹಾಕೊಂಡ್ರೆ ಪರ್ಮನೆಂಟ್ ಆಗಿ ಹಿಯರಿಂಗ್ ಚೇಂಜ್ ಆಗುತ್ತೆ. ಸೊ ಈ ಮಕ್ಕಳು ಯೋಚನೆ ಮಾಡ್ತಿಲ್ಲ, ಈಗ ಟೀನೇಜರ್ಸ್ ಅವರು ಬೈ the time ಅವ್ರು 40 ಇಯರ್ಸ್ ಆದಾಗ ಅವ್ರಿಗೆ ಪರ್ಮನೆಂಟ್ ಹಿಯರಿಂಗ್ ಲಾಸ್ ಇರುತ್ತೆ. ಆ ರೀತಿ ನೋಡಿಕೊಂಡ್ರೆ, I know you are facing challenges every day. Training ಇರುತ್ತೆ, ರೈಫಲ್ ಟ್ರೈನಿಂಗ್ ಇರುತ್ತೆ, ಮತ್ತು ಟ್ರಾಫಿಕ್ ನಾಯ್ಸ್. ಒಂದು ರೀತಿ ಈ ಥರ ನಾವು ಹಿಯರಿಂಗ್ ಬೇಸ್ ಲೈನ್, ಇವತ್ತು ನಿಮ್ಮ ಹಿಯರಿಂಗ್ ಹೇಗಿದೆ ಅಂತ ಕಂಡಿಡ್ರೆ, ನೆಕ್ಸ್ಟ್ ಇಯರ್ ಇಲ್ಲ ಇಯರ್ ಆಫ್ಟರ್ ನಾವು ರೀಟೆಸ್ಟ್ ಮಾಡಿದಾಗ ಚೇಂಜಸ್ ನೋಡ್ಬೋದಲ್ಲ. ಸಾಮಾನ್ಯವಾಗಿ ಚೇಂಜಸ್ ಎಲ್ಲ 65 55 ವರ್ಷದ ಮೇಲೆ ಬರುತ್ತೆ. ಬಟ್ ಈ ಕಾಲ ಮಕ್ಕಳಿಗೆ, ಟೀನೇಜರ್ಸ್ಗೆ ಮುಂಚೆನೇ ಬರುತ್ತೆ. ಅದರಲ್ಲಿ ನನಗೆ ಗೊತ್ತಿಲ್ಲ ನಿಮ್ಮದು ನಾಯ್ಸ್ ಎಕ್ಸ್ಪೋಜರ್ ಹೇಗಿದೆ ಅಂತ. ಒಂದು ಈ ರೀತಿಯಾಗಿ ಇವರು thanks to ಭಾರತೀಯ ವಿದ್ಯಾಭವನ್ ಮತ್ತು ಪೊಲೀಸ್ ಸೂಪರಿಂಟೆಂಡೆಂಟ್, ಅದರಿಂದ ನಿಮಗೆಲ್ಲ ಒಂದು ಫ್ರೀಯಾಗಿ ಹಿಯರಿಂಗ್ ಟೆಸ್ಟ್ ಮಾಡಿದ್ರೆ ಒಂದು ಬೇಸ್ ಲೈನ್ ಗೊತ್ತಾಗುತ್ತೆ. ಅದರಿಂದ ಚೇಂಜ್ ಆದರೆ ಒಂದು ರೆಫರೆನ್ಸ್ ಇರುತ್ತೆ. ಏನಾದರೂ ಕ್ವೆಶನ್ಸ್ ಇದ್ರೆ ಕೇಳಿ. ಯಾಕಂದರೆ ಈ ರೀತಿ ಎಕ್ಸ್ಪೋಜರ್ ಇದ್ದರೆ, ನಾಯ್ಸ್ ಎಕ್ಸ್ಪೋಜರ್, ಸ್ವಲ್ಪ ಕಿವಿ ಕೇಳೋದು ಕಡಿಮೆ ಆಗುತ್ತೆ.
ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಬಾರಿಕೆ ದಿನೇಶ್ ಕುಮಾರ್ ಮಾತನಾಡಿ, ಪೊಲೀಸರಿಗೆ ಸಾಮಾನ್ಯವಾಗಿ ಶ್ರವಣ ಸಮಸ್ಯೆ ಇರುತ್ತದೆ. ಮಡಿಕೇರಿಯಲ್ಲಂತೂ ದಸರಾ ಸೇರಿದಂತೆ ವಿವಿಧ ಕಾರ್ಯಕ್ರಮದ ಸಂದರ್ಭ ಅಬ್ಬರದ ಸಂಗೀತದ ನಡುವೆ ಕರ್ತವ್ಯ ನಿರ್ವಹಿಸಬೇಕಾಗುತ್ತದೆ. ಭಾರೀ ಶಬ್ದವು ಮಕ್ಕಳು, ಹಿರಿಯರು, ಗರ್ಭಿಣಿಯರಿಗೆ ತೊಂದರೆ ಉಂಟು ಮಾಡಲಿದ್ದು, ಇದಕ್ಕೆ ಕಡಿವಾಣ ಹಾಕಲು ಎಷ್ಟೇ ಪ್ರಯತ್ನ ಪಟ್ಟರೂ ಯುವ ಜನಾಂಗ ಬದಲಾಗ್ತಿಲ್ಲ ಎಂದರು. ಕೆಲಸದ ಒತ್ತಡದ ನಡುವೆ ಆರೋಗ್ಯದ ಕಾಳಜಿ ವಹಿಸಲು ಪೊಲೀಸರು ಹಿಂದೇಟು ಹಾಕೋದ್ರಿಂದ ಈ ಶಿಬಿರ ಪ್ರಯೋಜನಕಾರಿಯಾಗಿದೆ ಎಂದರು.
ವಿಶೇಷವಾಗಿ ಪೊಲೀಸ್ ಇಲಾಖೆಗೆ ಸೊ ಈ ಒಂದು ಶ್ರವಣ ಸಮಸ್ಯೆ ಇರುವಂಥದ್ದು ಸಾಮಾನ್ಯ. ಯಾಕೆಂತಂದ್ರೆ ಬಹುಶಃ ಅದು ವಿಶೇಷವಾಗಿ ಮಡಿಕೇರಿಯಲ್ಲಿ ದಸರಾ ಬಂತು ಅಂತಂದ್ರೆ ನಮ್ಮ ಕರ್ತವ್ಯ ನಾವು ನಿರ್ವಹಣೆ ಮಾಡಲೇಬೇಕಾಗುತ್ತೆ. ಅಬ್ಬರದ ಸಂಗೀತ ಬರೀ ದಸರಾ ಮಾತ್ರ ಅಲ್ಲ, ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಜನರಿಗೆ ಒಂದು ಅಬ್ಬರದ ಸಂಗೀತದ ಅವಶ್ಯಕತೆ ಕಂಡು ಬರ್ತಾ ಇದೆ. ಬಟ್ ನಾವು ಹೇಳ್ತಾ ಇರ್ತೇವೆ, ಇಲ್ಲ, ಇದು ಮಕ್ಕಳಿಗಿರ್ಬೋದು, ದೊಡ್ಡವರಿಗಿರ್ಬೋದು, ಅಥವಾ ಯಾರು ಪೇಷಂಟ್ಸ್ ಇರ್ತಾರೆ, ಹಿರಿಯರು ಇರ್ತಾರೆ, ಗರ್ಭಿಣಿಯರು ಇರ್ತಾರೆ, ಎಲ್ರಿಗೂ ಸಮಸ್ಯೆ ಇದೆ, ಬೇಡ ಈ ರೀತಿಯಾದಂತಹ ಒಂದು ಶಬ್ದವನ್ನು ಮಾಡುವಂಥದ್ದು. ಅದೇನು ಲಿಮಿಟ್ ಇದೆ, ಆ ಲಿಮಿಟ್ ಒಳಗಡೆ ಇರಬೇಕು ಅಂತನ್ನುವಂಥದ್ದು ಎಷ್ಟೇ ಸೂಚನೆಗಳನ್ನು ಕೊಟ್ಟರು ಕೂಡ ನಮ್ಮ ಈ ಯುವ ಜನಾಂಗ ಅಥವಾ ಹೆಚ್ಚಿನವರು ಸೊ ಶಬ್ದ ಬೇಕು ಅಂತನ್ನುವಂಥ ಒಂದು ನಿಟ್ಟಿನಲ್ಲಿ ಸೊ ಅಬ್ಬರದ ಸಂಗೀತ ಇರ್ಬೋದು ಅಥವಾ ಪಟಾಕಿ ಹೊಡೆಯುವಂಥದ್ದನ್ನು ಇರ್ಬೋದು, ಸೊ ಹಾಗೆ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಪೊಲೀಸರು ನಮ್ಮ ಕರ್ತವ್ಯವನ್ನು ನಾವು ನಿರ್ವಹಣೆ ಇಂಥ ಸಂದರ್ಭದಲ್ಲಿ ಮಾಡಲೇಬೇಕು. ಸೊ ಹೆಚ್ಚಿನವರಿಗೆ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಬಟ್ ಆದರೆ ನಮ್ಮ ಕೆಲಸದ ಒತ್ತಡಗಳಲ್ಲಿ ನಾವು ನಮ್ಮ ಆರೋಗ್ಯವನ್ನು ತಪಾಸಣೆ ಮಾಡಿಕೊಳ್ಳುವಂತೆ ಸ್ವಲ್ಪ ಹಿಂದೇಟು ಹಾಕ್ತೀವಿ. ಅದೇ ರೀತಿ ನಮ್ಮ ಕುಟುಂಬದವರು ಕೂಡ. ಸೊ ಈ ಒಂದು ಕಾರ್ಯಕ್ರಮ ಬಹಳ ಸಂಖ್ಯೆಯಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಬರಬೇಕು.
ಭಾರತೀಯ ವಿದ್ಯಾಭವನದ ಕಾರ್ಯದರ್ಶಿ ಬಾಲಾಜಿ ಕಶ್ಯಪ್ ಸಂದರ್ಭೋಚಿತವಾಗಿ ಮಾತನಾಡಿದರು.
ಹಾಗೆ ಭಾರತೀಯ ವಿದ್ಯಾಭವನದಲ್ಲಿ ಸೆಕೆಂಡ್ ಮತ್ತು ಫೋರ್ತ್ ಸ್ಯಾಟರ್ಡೆ ನಾವು ಕೌನ್ಸಿಲಿಂಗ್ ಮತ್ತು ಸೈಕಾಟ್ರಿಸ್ಟ್ ಬರ್ತಾರೆ ಬೆಂಗಳೂರು ವಿವೇಕ ಹಾಸ್ಪಿಟಲಿಂದ. ಕೌನ್ಸಿಲಿಂಗ್ ಮತ್ತು ಸೈಕಾಟ್ರಿಸ್ಟ್ಗಳ ವ್ಯವಸ್ಥೆನೂ ಇದೆ. ನಾವು ವಿದ್ಯಾಭವನದಿಂದ ಯಾವ ಎಲ್ಲ ಡಾಕ್ಟರ್ಸ್ಗಳಿಗೆ ನಾವು ಒಂದು ಸ್ಪೇಸ್ ಕೊಡ್ತೀವಿ ಮಾಡಲಿಕ್ಕೆ. ಅವರು ಅತ್ಯಂತ ರೀಸನೇಬಲ್ ಕಾಸ್ಟಲ್ಲಿ ಮಾಡ್ತಾರೆ. ಇವತ್ತು ನೀವು ಹಿಯರಿಂಗ್ ಏಡ್ಗೆ ಮೈಸೂರಿಗೆ ಹೋಗಿ ಬಂದರೆ ಹೋಗು ಬರೋ ಖರ್ಚು ಮತ್ತು ಡಾಕ್ಟರ್ ಖರ್ಚು ಸಿಕ್ಕಾಪಟ್ಟೆ ಆಗುತ್ತೆ. ಬಟ್ ಇವರೆಲ್ಲವನ್ನೂ ಅತ್ಯಂತ ಕಮ್ಮಿ ದರದಲ್ಲಿ ನಮಗೆ ಒದಗಿಸ್ಕೊಡೋದೇ ಮಾಡ್ಕೊಡ್ತಾರೆ. ಮತ್ತು ಡಾಕ್ಟರ್ ವಾಸು ಅಂತ ಸೈಕಾಟ್ರಿಸ್ಟ್ ಸೆಕೆಂಡ್ ಮತ್ತು ಫೋರ್ತ್ ಸ್ಯಾಟರ್ಡೆ ಬರ್ತಾರೆ. ಯಾರಿಗೆ ಕೌನ್ಸಿಲಿಂಗ್ ತೊಂದರೆ, ಮನೋವೈಜ್ಞಾನಿಕ ತೊಂದರೆಗಳಿದ್ರೆ ದಯವಿಟ್ಟು ಬನ್ನಿ, ಪ್ರಯೋಜನ ಪಡ್ಕೊಳ್ಳಿ. ವಿದ್ಯಾಭವನ.
Crime DYSP Talwar, hearing speech and implant ಕ್ಲಿನಿಕ್ನ ಕೊಡಗು ಜಿಲ್ಲಾ ಉಸ್ತುವಾರಿ ಜೇರಸ್ ಥಾಮಸ್ ಅಲೆಕ್ಸಾಂಡರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.